ಇಷ್ಟು ಮನಿ ಕಟ್ಬೇಕಾಗಿತ್ತಂದ್ರೆ ಒಬ್ಬ ಟೀಚರೋ ಯಾರೋ ಇಡೀ ತನ್ನ ಜೀವನ ಜೀವಮಾನ ಸಾಧನೆ ಅದು.
ಹ್ಮ್ ಹ್ಮ್ ಅದು ಒಂದು ಜೀವಮಾನದ ಸಾಧನೆ ಸಾಧನೆ ಆಗ್ತದೆ ಅದು.
ಬಟ್ ಒಬ್ಬ ಪೇಂಟರ್ ಆಗಿ ನೀವು ಬರೀ ನಾಲ್ಕು ವರ್ಷದಾಗ ಅದನ್ನ ಮಾಡಿ ತೋರಿಸಿರಲ್ಲ.
ಮಾಡ್ಬೋದು ಮಾಡ್ಬೋದು ಹೌದಾ, ಮಾಡೋದೊಂದು ಲಘು ಪ್ರಬಂಧ ಮಾಡೋದು ಗುಲ್ಬರ್ಗ ಯೂನಿವರ್ಸಿಟಿಯಿಂದ
ಹಾ ಸರ್.
ಎಂ ಉಮೇಶ್ ಬಾಬು ಜೀವನ ಮತ್ತು ಕಲಾಕೃತಿಗಳು ಒಂದು ಅಧ್ಯಯನ ಅಂತೇಳಿ ಅವ್ರು ಪುನೀತ್ ಕುಮಾರ್ ಅಂತಕ್ಕಂಥವ್ರು ಅದನ್ನ ಮಾಸ್ಟರ್ಸ್ ಮಾಡುವಾಗ ಇದನ್ನ ನನ್ನ ಎಲ್ಲ ಸಂಶೋಧನೆ ಮಾಡಿ ನಾವು ನಾವು ಯಾವುದೋ ಆರ್ಡರ್ಕಾಗಿ ಮಾಡಿರ್ತಕ್ಕಂಥ ಸೀರೀಸ್ ಅದು, ಆ, ಈಗ ಹಣಕ್ಕಾಗಿ ಮಾಡಿರ್ತಕ್ಕಂಥದ್ದು.
ಓಕೆ. ಹ್ಮ್. ಓಕೆ. ಓಕೆ.
ಯಾರೋ ಅದನ್ನು ಕೇಳಿರ್ತಾರೋ ಅದನ್ನ ನಾವು ಮಾಡಿಕೊಟ್ಟಿರ್ತೀವಿ.
ಹ್ಮ್. ಓಕೆ.
ಆ, ಸೌಂದರ್ಯ ಅನ್ನೋದು ಬರೇ ಒಂದೇ ಇದರಲ್ಲ, ನಾವು ಹೇಳ್ತೀವಿ ಪ್ರತಿಯೊಂದರಲ್ಲೂ ಸೌಂದರ್ಯ ಕಾಣುತ್ತೆ.
ಹ್ಮ್. ಹ್ಮ್.
ಜಗತ್ತೇ ಸುಂದರಮಯವಾಗಿದೆ.
ಹ್ಮ್.
ಯಾವಾಗ ಈ ಕಲೆಯ ಮೂಲಕ ಯಾವಾಗ ಜಗತ್ತು ಸುಂದರವಾಗಿ ಕಾಣುತ್ತದೋ ಅದ್ರ ಮೇಲೆ ನಮ್ಮ ಪ್ರೀತಿ ಹುಟ್ಟುತ್ತದೆ.
ಹ್ಮ್.
ಅವಾಗ ಅದನ್ನ ನಾವು ಕೆಡಿಸ್ಲಿಕ್ಕೆ ಯಾರು ಮನುಷ್ಯ ಬಯಸಂಗಿಲ್ಲ.
ಹೌದು.
ಹೀಗಾಗಿ ನಾವು ರಾಷ್ಟ್ರವನ್ನು ಕಟ್ಟಬಹುದು, ಸಮಾಜವನ್ನು ಸುಂದರವಾಗಿ ನೋಡಬಹುದು.
ಹ್ಮ್.
ಕ್ಲೇಶಗಳು ವೈಷಮ್ಯಗಳು ಇವು ಮನಸ್ಸಿನಿಂದ ಹೋಗ್ತವೆ.
ಹ್ಮ್.
ಅದಕ್ಕಾಗಿ ಪ್ರತಿಯೊಬ್ಬನಲ್ಲಿ ಸೌಂದರ್ಯ ಪ್ರಜ್ಞೆ ಜಾಗೃತ ಮಾಡಬೇಕು. ಅಂದ್ರೆ ಕಲೆಗಳು ಈ ಕೆಲಸ ಮಾಡ್ತಾವಂತ ನಾವು ನಂಬಿಕೊಂಡು ವಾತ್ಸಾಯನನ ಕಾಮಸೂತ್ರಗಳನ್ನು ಆಧರಿಸಿ ಶಿಲ್ಪಕಲೆಯನ್ನು ಮಾಡಿರ್ತಕ್ಕಂಥದ್ದು.
ಈ ಹ್ಮ್. ಹ್ಮ್. ಎಸ್.
ಒಂದು ಕಾಲಕ್ಕೆ ಈ ದೇವಸ್ಥಾನಗಳು ಯಾಕೆ ಇಷ್ಟೊಂದು ಬೃಹದಾಕಾರದಲ್ಲಿ ಕಟ್ಟಲ್ಪಟ್ಟವು?
ಹ್ಮ್.
ಯಾವಾಗ ಆಗಮಶಾಸ್ತ್ರಗಳು ಬಂದವು ನಮಗೆ, ವೇದಗಳು ಉಪನಿಷತ್ತುಗಳವರೆಗೆ ನಿಮ್ಗೆ ಯಾವ ದೇವಸ್ಥಾನಗಳು ಸಿಗಂಗಿಲ್ಲ.
ಹ್ಮ್. ಹ್ಮ್.
ಆಗಮಶಾಸ್ತ್ರಗಳಲ್ಲಿ ದೇವಸ್ಥಾನಗಳ ಒಂದು ವಾಸ್ತುಶಿಲ್ಪ ಏನಂತ ಅದ್ರ ಬಗ್ಗೆ ಸಾಕಷ್ಟು ಅಲ್ಲಿಂದ ಪ್ರಾರಂಭ ಆಗ್ತದೆ ನಿಮ್ಗೆ.
Okay sir.
ಸಾಕಷ್ಟು ಶಾಸ್ತ್ರಗಳಿವೆ, ಹೇಗೆ ದೇವಸ್ಥಾನ ಕಟ್ಟಬೇಕು, ಮೂರ್ತಿ ಪ್ರತಿಷ್ಠಾಪನೆ ಹೇಗೆ ಮಾಡ್ಬೇಕು ಅನ್ನೋದೇ ನಮಗೆ ಪ್ರಾರಂಭ ಆಗೋದು ಆಗಮಗಳಲ್ಲಿ.
ಕೊಡ್ರಿ. Okay sir.
So ಹೀಗಾಗಿ ಅವಾಗ ದೇವಸ್ಥಾನಗಳು ಕಟ್ಟಬೇಕಾದಾಗ ಏನಿತ್ತು, ಅವಾಗ ಶಾಲಾ ಕಾಲೇಜುಗಳು ಇರಲಿಲ್ಲ.
Right sir.
ದೇವಸ್ಥಾನಗಳೇ ಎಜುಕೇಶನ್ ಸೆಂಟರ್.
Right sir.
ದೇವಸ್ಥಾನಗಳು ಆ ಕಾಲದಲ್ಲಿ ಶಿಕ್ಷಣ ಕೇಂದ್ರಗಳು.
ಹ್ಮ್.
ಯಾಕಂದ್ರೆ ಆ, ಎಂಥದೇ ರಾಜಮನೆತನದ ಹೆಣ್ಮಕ್ಳಿರ್ಲಿ ಅಥವಾ ಗಂಡ್ಮಕ್ಳಿರ್ಲಿ, ಈ ಎಲ್ಲರೂ ಪ್ರತಿಯೊಬ್ಬರು ಬರ್ತಕ್ಕಂಥ ಸ್ಥಾನವೇ ದೇವಸ್ಥಾನಗಳಾಗಿದ್ವು ಅವಾಗ.
Right sir.
ಈ ಪ್ರತಿಯೊಂದು ಜಾಗದಲ್ಲಿ ಪ್ರತಿಯೊಬ್ಬರು ಹೋಗಂಗಿಲ್ಲ, ಆದ್ರೆ ದೇವಸ್ಥಾನಗಳಿಗೆ ಮಾತ್ರ ಪ್ರತಿಯೊಬ್ಬರು ಹೋಗ್ತಾರೆ.
ಹ್ಮ್.
ಹೀಗಾಗಿ ಅಲ್ಲಿ ಜನರಿಗೆ ಕೊಡಬೇಕಾದ ಇವತ್ತು ನಾವೇನಾದ್ರೂ ಈ ಆಧುನಿಕ ಶಿಕ್ಷಣ ಯುಗದಲ್ಲಿ ಈ ಸೆಕ್ಸುವಲ್ ಎಜುಕೇಶನ್, ಲೈಂಗಿಕ ಏನು ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಧೋರಣೆ ಇತ್ತೀಚೆಗೆ ಬಂದಿರತಕ್ಕಂಥದ್ದು.
ಹ್ಮ್. Right sir.
ಇದು ಆ ಕಾಲದಲ್ಲೇನೆ ಶಿಲ್ಪಕಲೆಯ ಮೂಲಕ ಸೆಕ್ಸುವಲ್ ಎಜುಕೇಶನ್ ಕೊಟ್ಟಿರ್ತಕ್ಕಂಥದ್ದು.
Right sir.
So ಹೀಗಾಗಿ ಅದು ಒಂದು ಶಿಕ್ಷಣದ ಭಾಗವಾಗಿಯೇ ಕೊಟ್ಟಿರ್ತಕ್ಕಂಥದ್ದು. ಈ ಈಗ ಜನಪದ ನೀವು ತಗೊಂಡ್ರೆ ಏನಂತ ಇವೆಲ್ಲ ಶಿಕ್ಷಣದ ಅಂಗಗಳೇ ನಮ್ಮಲ್ಲಿ.
Right sir.
ಉದಾಹರಣೆಗೆ ಹೇಳ್ಬೇಕಂತಂದು, ಮಗು ಒಂದು ದೊಡ್ಡ ಮನೆಯಲ್ಲಿ ಋತುಮತಿ ಆದ್ರೆ ಏನ್ ಮಾಡ್ತೀವಿ, ಕುಂತು ಸೋಬಾನ ಹಾಡ್ತಕ್ಕಂಥದ್ದು. ಅದು ಆಕ್ಚುಲಿ ಅದರ ಮೂಲ ಕಂಪೋಸರ್ ಒಬ್ಬರು ಕಲ್ಕತ್ತಾದವ್ರು, ಅವರು ಅವ್ರು ಕೆಲಸ ಕೊಡ್ತಿದ್ರು ನಮಗದು, ಅದನ್ನ ನಾವು ಮಾಡಿ ಕೊಡ್ತಿದ್ದೇವೆ ಅವರಿಗೆ.
Okay. Okay. ಹಾಂ.
ಅದು ಇನ್ಸ್ಪೈರ್ ಆಗಿದ್ದು ಸತ್ಯಂ ಶಿವಂ ಸುಂದರಂ ಅಂತಕ್ಕಂಥ ಹಿಂದಿ ಸಿನಿಮಾ ಏನಿದೆ, ಒಂದು ಹಿಂದಿ ಸಿನಿಮಾದಲ್ಲಿ ಆ ಜೀನತಮ್ಮನ ಏನದ ಶಿವಪೂಜೆಗೆ ಹೋಗ್ತಕ್ಕಂಥದ್ದು, ನೀರು ತಗೊಂಡು, ಅಂದ್ರೇನು ಒಂದು ಬಿಳಿ ಸೀರೆಯನ್ನು ಉಟ್ಕೊಂಡು ಒದ್ದೆ ಮೈಯಿಂದ ಹೋಗಿ ಪೂಜೆ ಮಾಡ್ತಕ್ಕಂಥ ಒಂದು ಆ ಆ ಒಂದು ಏನು ಸನ್ನಿವೇಶ ಇದೆ ಅದು.
ಎಸ್, ನಾನು ಅದೇ ಹೇಳಿದೆ. ಹಾಂ ಸರ್. Right sir. ಹ್ಮ್. ಹ್ಮ್. Yes sir. Yes sir. Sir, ಅದನ್ನ ಅಷ್ಟು ನಿಚ್ಚಳವಾಗಿ ಬಿಡಿಸ್ಬೋದಾ ಪೇಂಟ್ನಾಗ? ನಾವು ಬಹುಶಃ ಫೋಟೋ ತೆಗಿಬೋದು ಅಂತ ಕೇಳಿದ್ವಿ ನಾವು.
ಫೋಟೋ ತಗೊಂಡೇ ಮಾಡ್ತೀವಿ ನಾವು ಅದನ್ನ.
ಯಾಕಂದ್ರೆ ನಾವು ಸ್ಯಾರಿದಾಗ ಸ್ಕಿನ್ನು ಕಾಣ್ತದ.
ಹೌದು ಹೌದು, ಕಾಣ್ತದೆ, ಮಾಡ್ಬೋದು ಅದು.
ಸೊ ಅಷ್ಟು ಡೆಪ್ತ್ ಯಾವ ರೀತಿ ನೀವು ಆ ಮೈಂಡ್ ಸೆಟ್ ಅನ್ನ ನೀವು
ಇಲ್ಲ, ಒಬ್ಬ ಕಲಾವಿದ ಅದನ್ನು ಕಂಟಿನ್ಯೂ ಆಗಿ ಮಾಡ್ತಾ ಹೋದಂಗೆ ಆ ಕೌಶಲ್ಯಗಳು ಗೊತ್ತಾಗ್ತಾವೆ.
ಹ್ಮ್. ಹ್ಮ್.
ಆ ಕುಂಚೆ ಆಯ್ತು, ಬಣ್ಣದ ಮೇಲೆ ಹಿಡ್ತಾ ಬಂದಾಗ ಅವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ರೈಟ್.
ಅವೇನಿಲ್ಲ, ಬಹಳ ಅದ್ಭುತವಾದಂಥ ಕಲಾಕೃತಿಗಳು ಮಾಡಿದಂಥ ಕಲಾ ಕಲಾವಿದರಿದ್ದಾರೆ, ಕಲಾಕೃತಿಗಳಿದ್ದಾವೆ. ನಾವು ಮಾಡೋದು ಏನು ದೊಡ್ಡ.
ನಮ್ಮ ತಾಯಿದು ನಮ್ಮ ತಂದೆದು ಭಾವಚಿತ್ರಗಳು ಮಾಡೀನಿ ನಾನು.
ಓಕೆ, ನೋಡ್ಬೋದು ಸರ್.
ನಾನು ಭಾಳ ಹತ್ತಿರವಾಗಿರೋದು. ಯಾಕೆ ನೋಡ್ಬೋದು ಕೆಳಗವು.
ಓಕೆ.
ಅವ್ರ ಜೀವಂತ ಇರುವಾಗಲೇ ಹೇಳಿ ಮಾಡಿಸಿರ್ತಕ್ಕಂಥದ್ದು ಅದು.
ಹಾ.
ನನಗದು ಯಾಕೆ ಇಷ್ಟ ಆಗ್ತದ. ಆಮೇಲೆ ಅದು ಅದು ಮಾಡಿದ ಮೇಲೆ ನಮ್ಮ ತಾಯಿ ನೋಡಿದಳು ಅದು.
ಹ್ಮ್
ನೋಡಿ ಅದು ನಾನೇ ಮಾಡೀನಿ ಅನ್ನೋದು ಆಕಿನ ಪ್ರಜ್ಞೆ ಇಲ್ಲ. ಅದು ನಿನಗೆ ಯಾವ ತಾಯಿ ಹಡ್ದಾಳ ಅಂದಳಕ್ಕೆ.
ಹ್ಮ್ ಕಪ್ಪ. ಹಾ.
ಹಿಂಗಾಗಿ ಅದು ಭಾಳ ಹತ್ತಿರ ಆಗ್ತದೆ ನನಗೆ.
ಹ್ಮ್
ಅದು ನೋಡಿ ಅಂದ್ರೆ ಅಷ್ಟು ಖುಷಿ ಆಗೈತೆ. ಇದೊಂದು ದೇವಸ್ಥಾನದ ಇದು ಏನು ಕಂಪ್ಲೀಟ್ ಆದದ್ದು, ಕಂಪ್ಲೀಟ್ ಆಗಿಲ್ಲ.
ಹ್ಮ್ ಓಕೆ, ಇನ್ನ ಕಂಪ್ಲೀಟ್ ಆಗಿಲ್ಲ ಸರ್ ಅದು. ಓಕೆ,
ಯಾವ ಸಿಗ್ನೇಚರ್ ಇಲ್ಲ, ಅವು ಕಂಪ್ಲೀಟ್ ಆಗಿಲ್ಲ ಅಂತ ಅರ್ಥ.
ರೈಟ್ ಸರ್. ಓಕೆ, ಈಗ ಇಲ್ಲಿನೂ ಅದ ಸರ್ ಒಂದು ಹಳ್ಳಿ ಪೇಂಟಿಂಗ್.
ಹ್ಮ್ ಹ್ಮ್
ಅಂದ್ರೆ ಇದು ಒಂದು ಅಗಸಿ ಬಾಗಲ ಅಂತೇಳಿ ನಾವು ಕರಿಬೋದು.
ಈಗ ಕ್ರಮೇಣ ಬರ್ಬರ್ತಾ ಈಗ ಏನಾಗಿದೆ ನೋಡ್ರಿ, ನಾವು ಸಣ್ಣವರಿದ್ದಾಗ ಬಂಡಿಗಾಲಿಗಳು ಏನು ಈ ಎತ್ತಿನ ಬಂಡಿ ನೋಡಿದಾಗ ಕಟ್ಟಿಗೆದೇ ಇರ್ತಿತ್ತು, ಕಬ್ಬಿಣ ಹಳಿ ಒಂದು ಬಿಟ್ರೆ ಈ ಕಬ್ಬಿಣದ ಬಂಡಿನೇ ಬಂದು ಒಂದಂಗೆ.
ಹ್ಮ್ ರೈಟ್. ಓಕೆ ಓಕೆ.
ಈಗಿನ ಮಕ್ಕಳಿಗೆ ಕೇಳಿದ್ರೆ ಆ ಬಂಡಿ ನೋಡಿಲ್ಲ ಅವರು.
ಹಾ.
ಇನ್ನೊಂದಷ್ಟು ವರ್ಷ ಹೋದ್ಮೇಲೆ ಈ ಬಂಡಿನೂ ನೋಡಂಗಿಲ್ಲ. ಇದು ಇದ್ರ ಬದಲಾಗಿ ಮತ್ತೊಂದು ಯಾವ್ದೋ ಬಂದು ಏನಾದ್ರು ಆಕ್ರಮಿಸ್ಕೊಂಡು ಬಿಡ್ತದೆ ಅದು.
ಹ್ಮ್
ಸೊ ಅವನು ಇಡೋಣ ಅಂತ ಮತ್ತೇನಿಲ್ಲ. ಬೆಂಗಳೂರಲ್ಲಿ ಚಿತ್ರಸಂತೆ ಅಂತ ನಡೀತದೆ.
ಹಾ ಸರ್.
ಆ ಚಿತ್ರಕಲಾ ಪರಿಷತ್ತವರು ಅದನ್ನ ಆರ್ಗನೈಸ್ ಮಾಡ್ತಾರೆ ಬೆಂಗಳೂರಲ್ಲಿ.
Okay sir.
ಅವರು ಅಲ್ಲಿ ಗೆಸ್ಟ್ ಏನು ಈಗ ಮುಖ್ಯಮಂತ್ರಿಯವರು ಅನೇಕ ಗಣ್ಯರೇನಾದ ಗೆಸ್ಟ್ಗಳು ಬರ್ತಾರೆ ಉದ್ಘಾಟನೆಗೆ.
ಹಾ ಸರ್.
ಅವ್ರಿಗೆ ಕೊಡ್ಲಕ್ಕೆ ಒಂದು ನಾಲ್ಕೈದು ಪೇಂಟಿಂಗ್ ಮಾಡ್ರಿ ಅಂತ ಚಿತ್ರಕಲಾ ಪರಿಷತ್ ಅಧ್ಯಕ್ಷರು ಬಿ ಎಲ್ ಶಂಕರ್ ಅವರು ನಾನು ಕೇಳ್ಕೊಂಡ್ರು ಅವರು.
ಓಕೆ.
ಈಗ ಅದ್ರ ಸಲುವಾಗಿ ಮಾಡ್ತಾ ಇದ್ದೇನೆ. ಈಗ ಮುಂದಿನ ತಿಂಗಳ ಐದನೇ ತಾರೀಕು ಚಿತ್ರಸಂತೆ ಇದೆ.
Right sir.
ಅದಕ್ಕೆ ಇಂಥವು ಮಾಡ್ರಿ ಅಂತ ಅವ್ರು ಸೆಲೆಕ್ಟ್ ಮಾಡಿ ಕಳಿಸಿದ್ರು.
Okay.
ಇದು ಹೊರಗಿರೋದು ಎರಡು, ಇನ್ನೊಂದು ಮೂರು ನಾಲ್ಕು ಇದೆ ಡಿಸೈನ್ ಮಾಡಿ ಇಟ್ಟಿದ್ದೇನೆ, ಅವು ಮಾಡ್ತಾ ಇದ್ದೇನೆ.
ಹಾಂ ಸರ್. ಓಕೆ. ಈಗ ನೀವು ಮಾಡಿರ್ತಕ್ಕಂಥ ಪೇಂಟಿಂಗ್ ಸರ್, ಈ ಲೈವ್ ಪೇಂಟಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾವ್ಯಾವ ದೇಶ, ಅಂದ್ರೆ ನಮ್ಮ ದೇಶ ಬಿಟ್ಟು ಬೇರೆ ಕಡೆ ಹೋಗಿರ್ತಕ್ಕಂಥ ಯಾವ್ದು?
ಹ್ಮ್ ಹ್ಮ್ ನಾವ್ ಯಾವ ದೇಶಕ್ಕೂ ಹೋಗಿಲ್ಲ ಇನ್ನು.
ಹಾ, ಇಂಡಿಯಾದಾಗೆ ರೀ.
ಇನ್ನು ಯಾವ ದೇಶಕ್ಕೂ ಹೋಗಿಲ್ಲ, ಇಂಡಿಯಾದಲ್ಲಿ.
ಇಂಡಿಯಾದಾಗ ಎಲ್ಲೆಲ್ಲಿ ಹೋಗ್ಯಾವ ಸರ್?
ಇಂಡಿಯಾದಲ್ಲಿ ನಾನು ಈಗ ಸರ್ವಿಸ್ ಮೇಲೆ ಇರುವಾಗ ಸಾಕಷ್ಟು.
ಅಂದ್ರೆ ಖರೀದಿ ಮಾಡಿದವ್ರದ್ದು ಹೇಳತ್ತೇನೆ ರೀ, ಫ್ರೀ ಅಲ್ಲ.
ಹಾಂ ರೀ, ನನ್ನ ಪೇಂಟಿಂಗ್ಗಳು ಇಲ್ಲ, ನನ್ನ ಪೇಂಟಿಂಗ್ಗಳು ಸಾಕಷ್ಟು ವಿದೇಶಗಳಿಗೆ ಹೋಗ್ಯಾವ.
ಖರೀದಿ ಮಾಡಿದವ್ರದ್ದು ಎಲ್ಲೆಲ್ಲಿ ಖರೀದಿ ಮಾಡಿ. ಹಾ,
ನಾನು ಹೋಗ್ಯಾವ, ಭಾಳ ಹೋಗ್ಯಾವ.
ಹೋಗ್ಯಾವಲ್ಲ ಸರ್? ಎಲ್ಲೆಲ್ಲಿ?
ಜರ್ಮನಿಗೆ ಹೋಗಿದೆ, ನೆದರ್ಲ್ಯಾಂಡ್ಗೆ ಹೋಗಿದೆ, ಆಮೇಲೆ ಇಂಗ್ಲೆಂಡ್.
ಹ್ಮ್ ಹ್ಮ್
ಅಂದ್ರೆ ಅಲ್ಲೇನಾಗ್ತದ, ಈಗ ಅನಿವಾಸಿ ಭಾರತೀಯರು ಅಂತ ಹೇಳ್ತಿರಲ್ಲ, ಈ ಭಾರತದವ್ರು ಅಲ್ಲಿ ಹೋಗಿರ್ತಾರೆ, ಅಲ್ಲಿ ಹೆಚ್ಚಾಗಿ ಅವರೇ ತಗೋತಿರ್ತಾರೆ ನಮ್ಮ ಪೇಂಟಿಂಗ್ಗಳನ್ನ.
ರೈಟ್ ಸರ್. ಹ್ಮ್ ಹ್ಮ್
ಅವ್ರಿಗೆ ಅತ್ಯಂತ ಇಷ್ಟ ಆಗೋದು ಬನಾರಸ್.
ಹ್ಮ್
ಯಾಕಂದ್ರೆ ಅತ್ಯಂತ ಪ್ರಾಚೀನ ಒಂದು ಲಿವಿಂಗ್ ಸಿಟಿ ಆಫ್ ಇಂಡಿಯಾ ಅಥವಾ ಜಗತ್ತಿಂದು ಒಂದು ಜೀವಂತ ಇರ್ತಕ್ಕಂಥ ಪ್ರಾಚೀನ ಒಂದು ನಗರ ಅಂದ್ರೆ ಬನಾರಸೇ ನಂಬಲ್ಲಿ, ವಾರಣಾಸಿ ಅಂತ ಏನು ಕರಿತೀವಿ ಅದು.
ಓಕೆ. ರೈಟ್ ಸರ್. ಹ್ಮ್
ಈಗ ನೀವು ರೋಮ್ ಸಾಮ್ರಾಜ್ಯಕ್ಕೆ, ಗ್ರೀಸ್, ಈಜಿಪ್ಟ್ ಎಲ್ಲಿ ಹೋದ್ರು ಇದೆ ಅತ್ಯಂತ ಪ್ರಾಚೀನ ಅವ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಲ್ಲಿ ಆಕ್ಟಿವಿಟೀಸ್ ಇಲ್ಲ ಸತ್ತೋಗಿ. ಆದ್ರೆ ಬನಾರಸ್ ಇವತ್ತಿಗೂ ಹಂಗೆ ಉಳ್ಕೊಳ್ಳೋದು, ಅಲ್ಲಿ ಜೀವಂತವಾಗಿದೆ ಅದು.
ಓಕೆ ಓಕೆ
ಅಲ್ಲಿ ಆ ಕಾಲದಲ್ಲಿ ನಡೆದಂಥ ಆಚರಣೆಗಳು, ಸಂಪ್ರದಾಯಗಳು, ಪರಂಪರೆಗಳು ಇವತ್ತಿಗೂ ನಮಗೆ ನೋಡ್ಲಿಕ್ಕೆ ಅಲ್ಲಿ ಸಿಗ್ತವೆ.
ಓಕೆ.
ಹೀಗಾಗಿ ಜಗತ್ತಿನ ಅತ್ಯಂತ ಪ್ರಾಚೀನ ಜೀವಂತ ಒಂದು ನಗರ. ನಾವು ಮಾಡಿದಂಥ ಪೇಂಟಿಂಗ್ ಅಲ್ಲಿ ಹೋಗ್ತಾವ, ಅವ್ರು ಅದನ್ನು ವ್ಯಾಪಾರ ಮಾಡ್ತಾರೆ. ಅವ್ರು
ಸೊ ಫಸ್ಟ್ ನಿಮ್ಮ ಪೇಂಟಿಂಗ್ ಪ್ರೈಸ್ ಡಿಸೈಡ್ ಮಾಡೋರು ಗ್ಯಾಲರಿ ಅವರು
ಕಲ್ಕತ್ತಾಗೆ ಹೋಗೋದು ಗ್ಯಾಲರಿ ಆಫ್ ಡಿಸೈಡ್ ಮಾಡ್ತಾರೆ. ಒಂದು ಒಪ್ಪಂದ ಇದೆ ನಮ್ಗೆ ಅದಕ್ಕೆ, ಇಂಥ ರೇಟ್ ಅದು ಪರ್ ಸ್ಕ್ವೇರ್ ಫೀಟ್ ಅಂತ ಇರ್ತದೆ ಅದು.
ಅವರೊಂದು ಹತ್ತು. ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಒಂದು ಸ್ಕ್ವೇರ್ ಫೀಟಿಗೆ ಲೆಕ್ಕದ ಅದು, ಒಂದು ಸ್ಕ್ವೇರ್ ಫೀಟಿಗೆ ಒಂದು ಇಷ್ಟು ಸಾವಿರ ಅಂತ ಇರ್ತದೆ ಅದು.
ಹ್ಮ್ ರೈಟ್ ಸರ್.
ಆ ಲೆಕ್ಕದ ಮೇಲೆ ಅವ್ರು ಯಾವ ಸೈಜ್ ಕೊಡ್ತಾರೋ ಆ ಲೆಕ್ಕಕ್ಕೆ ಅವ್ರು ಹಣ ಸಂದಾಯ ನಮಗೆ ಮಾಡ್ತಾರೆ. ಪೇಂಟಿಂಗ್ ನಾವು ಅಲ್ಲಿ ಕಳಿಸ್ತೀವಿ ಅವ್ರಿಗೆ ಕೊರಿಯರ್ ಮೂಲಕ.
ಓಕೆ ಓಕೆ
ಅಲ್ಲಿಂದ ಅವೇನಾದ್ರು ಯಾವ ಯಾವ ದೇಶಗಳಿಗೆ ಹೋಗ್ತಾವ ಅನ್ನೋದು ನಮಗೂ ಗೊತ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ.
ಕೆಲವ್ರು ಕೇಳಿದ್ರೆ ಹೇಳ್ತಾರೆ ಅವರು, ಹಂಗೇನಿಲ್ಲ, ಆ ಅವಶ್ಯಕತೆನೂ ಉಳಂಗಿಲ್ಲ.
ಹ್ಮ್ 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 ಅಷ್ಟೇ sir.
ನಮ್ಮ ರೊಕ್ಕ ನಮಗೆ ಬಂದ್ರೆ ಸಾಕಲ್ಲ, ಯಾಕಂದ್ರೆ ಮುಂದಿನ ಕೆಲ್ಸಕ್ಕೆ ನಾವು ಹೊಣೆ ಆಗ್ಬೇಕಾಗ್ತದೆ, ಅವೆಲ್ಲ ತಗೊಂಡು ಏನ್ ಮಾಡೋದು.
Yes sir, yes sir, yes sir, yes sir.
So ಇದೇ ಇದ್ರೊಳಗೇನೆ ನಾವು ಈ ಒಂದು ಎಂಟತ್ತು ವರ್ಷ ಆಯ್ತು ಇದೇ ಕೆಲಸದಲ್ಲೇ ಮಾಡ್ಕೋತಾ ಇದ್ದೀವಿ ನಾವು. ಹಾ ಹಾ ಸತ್ಯನೇ ಇದು.
ಇದು ಸತ್ಯನಾ ಸರ್ ಇದು?
ಯಾಕಂತಂದ್ರೆ ನಾವು ಈ ಮನೆಗೆ ಯಾವುದು ನಮ್ಮ ವೈಯಕ್ತಿಕ ಅಥವಾ ಪೂರ್ವಜರ ಆಸ್ತಿದಲ್ಲಿ ಅಥವಾ ನಮ್ಮ ಜಾಬಿಂದ ಅಲ್ಲಿ ಒಂದು ಪೈಸೆ ಹಾಕಿಲ್ಲ ನಾವು ಇದಕ್ಕೆ.
ಎಷ್ಟು ವರ್ಷ ಸರ್ ಇದು ಮನಿ ಕಟ್ಟಬೇಕಾಯ್ತಂದ್ರೆ ನಿಮ್ಗೆ ಹಿಡಿದಿದ್ದು?
ಒಂದು ಒಂದು ನಾಲ್ಕು ವರ್ಷ ಸೀರಿಯಸ್ ಆಗಿ ಕೆಲಸ ಮಾಡಿದೆ ನಾವು ಇಷ್ಟೇ.
ಇಷ್ಟೇ
ಯಾಕಂದ್ರೆ ನಾವು ಜಾಬ್ನಾಗಿದ್ನಲ್ಲ, ಜಾಬ್ ಬಿಟ್ಟು ಬಂದ್ಮೇಲೆ ಇದು ಶುರು ಮಾಡಿದೆವು ನಾವು.
ಸರ್? ಜಾಬಿನ ದುಡ್ಡು ಒಂದ್ ರೂಪಾಯಿನೂ ಇದು ಖರ್ಚು ಮಾಡಿಲ್ಲ
ಇಲ್ಲ, ನಾವು ಇದಕ್ಕೇನು ಹಾಕ್ಲಿಲ್ಲ, ಅದು ಹಾಕಂತ ಅವಶ್ಯಕತೆ ಬರಲಿಲ್ಲ ಅದು.
ಅಲ್ಲ ಸರ್. ಈಗ ಇಷ್ಟು ಮನಿ ಕಟ್ಟಬೇಕಾಗಿತ್ತಂದ್ರೆ ಒಬ್ಬ ಟೀಚರೋ ಯಾರೋ ಇಡೀ ತನ್ನ ಜೀವನ ಜೀವಮಾನ ಸಾಧನೆ ಅದು.
ಹ್ಮ್ ಹ್ಮ್ ಅದು ಒಂದು ಜೀವಮಾನದ ಸಾಧನೆ ಸಾಧನೆ ಆಗ್ತದೆ ಅದು.
ಬಟ್ ಒಬ್ಬ ಪೇಂಟರ್ ಆಗಿ ನೀವು ಬರೀ ನಾಲ್ಕು ವರ್ಷದಾಗ ಅದನ್ನ ಮಾಡಿ ತೋರಿಸಿರಲ್ಲ, ಅದು ಹೆಂಗ?
ಮಾಡ್ಬೋದು ಮಾಡ್ಬೋದು, ಹೌದು ಮಾಡ್ಬೋದು. ಅದೇ ಭಾಳ ಜನರಿಗೆ ಏನದ ಮಾರ್ಕೆಟ್ ಇದೆ, ಇದಕ್ಕೊಂದು ಒಳ್ಳೆ ಮಾರುಕಟ್ಟೆ ಇದೆ.
ಹ್ಮ್ ಹ್ಮ್
ಆಮೇಲೆ ಆ ಲೆವೆಲ್ಗೆ ನಾವು ಕೆಲಸನೂ ಕೊಡ್ಬೇಕಾಗ್ತದೆ, ಚಾಲೆಂಜಿಂಗ್ ಇರ್ತದೆ ಅದು.
ಹ್ಮ್ ರೈಟ್.
ಸ್ವಲ್ಪ ಅವ್ರ ಬೇಡಿಕೆಗೆ ಅಥವಾ ಅವ್ರ ಟೇಸ್ಟಿಗೆ ಏನಾದ್ರು ನಾವು ಹೆಚ್ಚು ಕಮ್ಮಿ ಅದು ನಾವು ಪೂರ್ಣಗೊಳಿಸ್ಲಿಕ್ಕೆ ಆಗಲ್ಲ ಅಂತಂದ್ರೆ ಅದು ವ್ಯಾಪಾರ ಆಗಂಗಿಲ್ಲ ಅದು.
ಹ್ಮ್ ಆ ರೀತಿ ರಿಜೆಕ್ಟ್ ಆಗಿ ಓವರ್ ನಿಮ್ಗೆ?
ಇಲ್ಲ, ಹಂಗೆ ಯಾವ್ದು ಆಗಿಲ್ಲ ನಮ್ಗೆ ಇವತ್ತಿಗೆ.
ಹಾ, ಟೋಟಲ್ ಎಷ್ಟು ಸರ್ ನೀವು ಮಾರಾಟ ಮಾಡಿವಿ ಇಲ್ಲಿವರೆಗೂ?
ಇಲ್ಲಿವರೆಗೂ ಒಂದು ಈ ಬನಾರಸ್ ಸೀರೀಸ್ ಹೇಳಿದ್ನಲ್ಲ, ಒಂದು ನಾಲ್ಕುನೂರಕ್ಕಿಂತ ಮ್ಯಾಲ ಮಾಡೀನಿ ನಾನು ಬನಾರಸ್ ಸೀರೀಸ್.
ಹ್ಮ್ ಹ್ಮ್
ಆಮೇಲೆ ಏನು ಒಂದು ಮಹಿಳೆ ದೇವರು ನಾ ಮಾಡಿದ್ದೆಲ್ಲ ಮಾರಾಟನೇ.
ಇಲ್ಲ, ಮಾರಾಟ ಆಗಿವೆ ಎಷ್ಟು ಸರ್ ಎಲ್ಲಾನು?
ಯಾಕಂದ್ರೆ ನಾ ಮಾಡೋದೇ ಆರ್ಡರ್ ವರ್ಕ್ಸ್.
ಹಾ
ನಾ ಮಾಡಿ ಯಾವುದೇ ಗ್ಯಾಲರಿಗೆ ಅಥವಾ ಮ್ಯೂಸಿಯಂಗೆ ಇಟ್ಟು ಅಥವಾ ಸಂತೆಯಲ್ಲಿ ಯಾವತ್ತೂ ನಾ ಮಾರಿಲ್ಲ.
ಹ್ಮ್
ನಾವು ಆರ್ಡರ್ ಬಂದ್ಮೇಲೆ ನನ್ನ ಕೆಲಸ ಮಾಡೋದು.
ಹ್ಮ್ ಓಕೆ.
ಈಗ ನನಗಾಗಿ ಮಾಡ್ಕೊಂಡು ಅಂತಂದ್ರೆ ಇದು ಹೇಳಿದ್ನಲ್ಲ, ಇಲ್ಲಿ ನಮ್ಮ ಗ್ಯಾಲರಿ ಅವರೇ ಕೊಡ್ತಾರೆ, ನಮ್ಗೆ ಗ್ಯಾಲರಿ ಅವರೇ ಕೊಡ್ತಾರೆ,
ನಿಮ್ಗೆ ಆರ್ಡರ್ ಕೊಡೋರು ಯಾರು ಸರ್? ಗ್ಯಾಲರಿ ಅವರೇ? ಹ್ಮ್ ಹ್ಮ್ ಅವರಿಗೆ ಅವ್ರ ಕ್ಲೈಂಟ್ಸ್ ಕೊಡ್ತಾರ?
ಅವ್ರ ಕ್ಲೈಂಟ್ಸ್ ಕೊಡ್ತಾರೆ.
Okay okay.
ಈಗ ಏನಾಗಿದೆ, ಈಗ
ಟೋಟಲ್ ಸರ್ ಸುಮ್ಮ ಅಂದಾಜು ನೀವು ಮಾರ ಮಾರಾಟ ಮಾಡಿರ್ತಕ್ಕಂಥ ಎಷ್ಟು ಪೇಂಟಿಂಗ್ಸ್ ಇಲ್ಲಿವರೆಗೂ ಅಂದಾಜು?
ಪೇಂಟಿಂಗ್ಗಳು ನಾ ಇಲ್ಲ, ನಾ ಕಮಿಷನ್ ವರ್ಕೇ ನಾವೆಲ್ಲ.
ಹಾ, ಒಂದ ಹಾ ಸರ್.
ಕಮಿಷನ್ ಅಂತಂದ್ರೆ ಇದು ಮಾಡ್ರಿ ನಾವು ನಮಗೆ ಬೇಕು ಅಂತ ಏನು ಕೊಡ್ತಾರಲ್ಲ ಅದು ಸುಮಾರು ಹೋಗ್ಯಾವ್ರಿ.
ಇಲ್ಲ, ಅಂತವೇ ಎಷ್ಟು ಹೋಗ್ಯಾವ ಸರ್?
ಈಗ ನಾ ಎಷ್ಟಂತ ಹೇಳಿ ಬರೀ ಬನಾರಸ್ ಸೀರೀಸ್ ಒಂದು ನಾಲ್ಕುನೂರು ಮೇಲೆ ಮಾಡೀನಿ, ಈಗ ಒಂದು ಇಲ್ಲ ನಮಗೆ ನಮ್ಮಲ್ಲಿ
ಹಾ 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 ನೋಡ್ಲಿಕ್ಕೂ ಇಲ್ರಿ. ಹಾ ಹ್ಮ್
ಇಲ್ಲ, ಸಿಗಂಗಿಲ್ಲ ನಿಮಗೆ. ಸಿಸ್ಟಮ್ದಾಗ ಅವು ಮಾಡಿದೆಲ್ಲ ಸಿಗ್ತಾವ ನಿಮ್ಗೆ ಇಲ್ಲಿ.
Right sir.
ಹಾಂ, ಮಾಡಿ ಬೇರೆ ಬೇರೆ ಸಬ್ಜೆಕ್ಟು ಮಾಡಿರ್ತೀವಿ.
ಓಕೆ.
ಆಮೇಲೆ ವೆಟ್ ಲೇಡೀಸ್ ಅಂತ ಒಂದೇನು ಸೀರೀಸ್ ಅದ, ಅವರಿಗೆ ಅದನ್ನ ಮಾಡಿದ್ದು, ಅದು ಸುಮಾರು ಒಂದು ಐವತ್ತು ಅರವತ್ತು ಮೇಲೆ ಅವು ಮಾಡಿರ್ತೀವಿ.
ಹಾ ಹಾ ಹ್ಮ್
ಯಾಕಂದ್ರೆ ಡೈಲಿ ನಾನು ಹತ್ತು ಹನ್ನೆರಡು ತಾಸು ಕುಂತು ಕೆಲಸ ಮಾಡ್ತೇನೆ ರೀ.
ಹ್ಮ್
ಹತ್ತು ಹನ್ನೆರಡು ತಾಸು ಒಮ್ಮೊಮ್ಮೆ. ಇವತ್ತು ಮುಂಜಾನೆ ನಾಲ್ಕರ ತನಕ ಕುಂತಿರ್ತೀನಿ ನಾ, ಬೆಳಗ್ಗೆ ಮುಂಜಾನೆ, ಮತ್ತೆ ಚಾಲು ಆಗ್ತದೆ ಕೆಲಸ ಇದು.
ಓಕೆ.
ಸೊ ಹಿಂಗಾಗಿ ಭಾಳಷ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ನಾವೆಲ್ಲಾರ ಒಂದು ದಿವಸ, ಈ ಭಾಳ ಜನ ಕೇಳಿದ್ ಈ ಪೇಂಟಿಂಗ್ ಮಾಡ್ಲಿಕ್ಕೆ ಎಷ್ಟು ದಿವಸ ಹಿಡಿತದ್ರಿ ಅಂತ ಕೇಳ್ತಾರ ಅವ್ರು.
ಹ್ಮ್
ಎಷ್ಟು ದಿವಸ ಅಂದ್ರೆ ಏನು ಲೆಕ್ಕ ಅದು?
ಹಾ ಹ್ಮ್
ಹಂಗೆ ಗೊತ್ತಾಗಿಲ್ಲ. ನಾ ಒಂದು ದಿವ್ಸಕ್ಕೆ ಹತ್ತು ತಾಸು ಕುಂತರ ಎಂಟು ದಿವಸ ಹಿಡಿತದ, ಹಿಂಗೆ ಹೇಳ್ತೇನೆ ಅವ್ರಿಗೆ.
ಹ್ಮ್ ಹ್ಮ್ Right sir.
ಅಂದ್ರೆ ಅವಾಗೊಂದು ಕ್ಲಿಯರ್ ಐಡಿಯಾ ಬರ್ತದೆ. ಈಗ ನಾ ಹತ್ತು ದಿನ ಅಂತ ಹೇಳಿದ್ನಲ್ಲ, ಹತ್ತು ದಿನ ಅಂತ ಹೇಳಿದ್ರೆ ಏನಾಗ್ತದ ಅದು?
ಒಂದಿನಕ್ಕೆ ನಾಲ್ಕು ತಾಸು ಕುಂತ್ರ ಹದಿನಾರು ದಿನ ನಡೀತದೆ. Yes sir.
ಎಷ್ಟು ತಾಸು ಕುಂತು ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ.
Yes sir.
ಅದಕ್ಕೆ ಒಂದು ದಿವ್ಸಕ್ಕೆ ನಾ ಏನಾದ್ರು ಹತ್ತು ತಾಸು ಕುಂತು ಕಂಟಿನ್ಯೂ ಕೆಲಸ ಮಾಡಿದ್ರೆ ಇದೊಂದು ಎಂಟು ದಿವ್ಸಕ್ಕೆ ಮುಗಿತದ ನೋಡಪ್ಪ ಅಂತ ಹಿಂಗೆ ಹೇಳ್ತೀವಿ.
ಓಕೆ.
ಮಾಡ್ಬೇಕಾಗ್ತದೆ, ದುಡಿಮೆ ಇದೆ.
Right sir.
ಅದನ್ನೇ ನೋಡಿ ಮಾಡ್ತಾ ಇದ್ದೀನಿ ನಾನು.
Okay.
System ಅಲ್ಲಿ ತಗೊಂಡೆ ಅದನ್ನೇ ಮಾಡ್ತಾ ಇದ್ದೀನಿ ಈಗ.
ಹಾ ರೈಟ್ ಸರ್.
ಹ್ಮ್
ಇದು ಆರ್ಡರ್ ಅದ ಸರ್ ನಿಮಗೆ?
ಆರ್ಡರ್ ಅದ್ರದ್ದು ಆರ್ಡ್ರ್ ಎಲ್ಲ ಪ್ರತಿಯೊಂದು ಆರ್ಡ್ರ್ಗಳೇ.
ಓಕೆ. ಹಾ ಓಕೆ.
ಹ್ಮ್ ಏನದು ನಮ್ಮ ಈ ಪೇಂಟಿಂಗ್ಗಳು ಆರ್ಡರ್ ಅಲ್ಲ, ಅವು ಉಳಿದವೆಲ್ಲ ಆರ್ಡರ್ ವರ್ಕೆ ಮಾಡೋದು.
ಹ್ಮ್ ಓಕೆ.
ಮಧ್ಯೆ ಮಧ್ಯೆ ಟೈಮ್ ಸಿಕ್ಕ ಇವು ಕಡಿಮೆ ಆದಾಗ ಅವು ಮಾಡ್ತಾ ಇರ್ತೇನೆ ನಾವು.
Okay sir.
ಅದಕ್ಕೆ ಈಗ ಒಂದೊಂದು ಒಂದೊಂದು ಮಾಡ್ಕೋತಾ ಹೋಗ್ತಿರ್ತೇನೆ ನಾನು.
ಈ ನೀವು ಬಳಸ್ತಕ್ಕಂಥ ಪೇಂಟ್ಸ್ ಅವೆಲ್ಲ ಯಾವ ಸರ್ ಇವು?
ಇದು ಕ್ಯಾಮ್ಲಿನ್ ಕಂಪ್ನಿ ಇದೆ, ಇದು ಆಯಿಲ್ ಕಲರ್ಸ್ ಇವು
ಓಕೆ. ಓಕೆ. ಇದೆಲ್ಲ ಕಡೆನೂ ಅವೈಲೇಬಲ್ ಇರ್ತಕ್ಕಂಥದ್ದು ರೀ.
ಎಲ್ಲ ಕಡೆ ಸಿಗ್ತವೆ ಈಗ ಇಂಡಿಯಾದಾಗ ಪಾಪ್ಯುಲರ್ ಇವೆ ಈಗ.
Right sir. ಓಕೆ.
ಇನ್ನು ಇದಕ್ಕಿಂತ ಹೈಯೆಸ್ಟ್ ಕ್ವಾಲಿಟಿ ಅಂದ್ರೆ ವಿನ್ಸರ್ ನ್ಯೂಟನ್ ಅಂತ ಬರ್ತದೆ, ಭಾಳ ಕಾಸ್ಟ್ಲಿ ಇರ್ತದೆ ಅದು,
ಹ್ಮ್ ಹ್ಮ್ ಅಂದ್ರೆ ನೀವು ಹೈಯೆಸ್ಟ್ ಪ್ರೈಸಿಂದ ಪೇಂಟ್ ಬಳಸ್ದಂಗ ರೇಟ್ ಜಾಸ್ತಿ ಇರುತ್ತೆ ಸರ್? ಹಂಗೇನಿಲ್ಲಲ್ಲ?
ಜಾಸ್ತಿ ಇರ್ತದೆ ರೀ.
ಏನು ನಿಮ್ಮ ಕಲೆಗೆ ಅಷ್ಟೇ ಬೆಲೆ ಇರ್ತದ?
ಹಂಗೇನಿಲ್ಲ, ರಿಸಲ್ಟ್ ನೋಡ್ತಾರೆ ಅವ್ರು ಪೇಂಟಿಂಗ್ ಮೇಲೆ.
ಹ್ಮ್ ಓಕೆ ಓಕೆ.
ಪೇಂಟ್ ಯಾವ್ದು ಕ್ವಾಲಿಟಿ ಯೂಸ್ ಮಾಡ್ತೀವಿ ಅಂದ್ಮೇಲೆ ಅದರ ಡ್ಯೂರಬಿಲಿಟಿ ಹೆಚ್ಚಾಗ್ತದೆ.
ಅಂದ್ರೆ ಇದು ಹಸಿ ಇದ್ದಾಗ ಬೇರೆ, ಒಣಗಿದ್ಮೇಲೆ ಮತ್ತೆ ಬೇರೆ ಒಂದು ಅವತಾರ ತಾಳ್ತೇನು ಸರ್?
ಇಲ್ಲ, ಹಿಂಗೆ ಇರ್ತದೆ ಇದು.
ಹ್ಞೂ ಸರ್.
ಹಸಿದ್ದ ಕೈಗೆ ಹತ್ತದ, ಒಣಗಿತಂದ್ರೆ ಅದು ಲ್ಯಾಮಿನೇಟ್ ಆಗಿಬಿಡ್ತದೆ ಅದು.
ಓಕೆ. Right sir.
ಅದ್ರೇನು ಸಮಸ್ಯೆ ಇಲ್ಲ. ಇದು ಸ್ವಲ್ಪ ರಿಯಲಿಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಟೈಮ್ ತಗೋತದೆ ಇದು.
ಹಾಂ ಸರ್. ಓಕೆ, ಪರವಾಗಿಲ್ಲ.
ಭಾಳ ಫಾಸ್ಟಾಗಿ ಏನು ಮಾಡ್ಲಿಕ್ಕೆ ಬರಂಗಿಲ್ಲ, ಪ್ರತಿಯೊಂದು ಡೀಟೇಲ್ಸ್ ನಾವು ಮಾಡ್ಬೇಕಾಗ್ತಿರ್ತದೆ.
ಇಲ್ಲ, ನೀವು ಮೆಲ್ಲಕ್ಕೆ ಮಾಡಿ ಸರ್, ನಡೀತದೆ ಸುಮ್.
ಅಂದ್ರೆ
ಎಲ್ಲ ರಿಯಲಿಸ್ಟಿಕ್ ಸರ್. ಈಗ ನೀವು ಅಂದ್ರೆ ನಿಮ್ಮ ತಾಯಿ ಆಮೇಲೆ ತಂದೆ.
ರಿಯಲಿಸ್ಟಿಕ್ ತಂದೆ.
ಓಕೆ.
ಹ್ಮ್
ಈ ಫೋಟೋ ತೆಗೆದೇ ಬೇಕಾ ಇಲ್ಲ ಸರ್?
ಹಾಂ,
ಅವರು ಇದ್ದಾಗ.
ಓಕೆ, ಕೊಡಿ ಸರ್.
ಇಲ್ಲ, ಕ್ಯಾಮ್ರಾದಿಂದ ತೆಗೆದಿರ್ತಕ್ಕಂಥ ಏನು ಫೋಟೋ ಪ್ರಿಂಟ್ ಇರ್ತದ, ಅದರ ಆಯುಷ್ಯ ಭಾಳ ಕಡಿಮೆ ಇರ್ತದೆ.
ಹಾಂ ಸರ್. ಹಾಂ ಸರ್.
ಪೇಂಟಿಂಗ್ ಇದು ನೀವು ಎಷ್ಟು ನೂರು ವರ್ಷ ಅದಕ್ಕೆ ಧಕ್ಕೆ ಇಲ್ಲದ ಇಟ್ಟರೆ ಸಾವಿರಾರು ವರ್ಷನೂ ಇಡ್ಬೋದು.
ಹೌದಲ್ಲ ಸರ್?
ಹಾಂ ಹಾಂ ಹಂಗಿದೆ ಅದು.
ಓಕೆ, ಗ್ಲಾಸ್ ಹಾಕಿಟ್ಟು ಬಿಡೋದು ಮುಗೀತ್ರಿ.
ಮುಗೀತದೆ, ಏನಾಗಲ್ಲ ಅದಕ್ಕೆ.
ಓಕೆ.
ಹ್ಞೂ ಅಲ್ಲಿ ಮಾಡಿದ್ರೆ ಅದ್ರ ರೇಟ್ ಏನಂತ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಈ ಗ್ಯಾಲರಿ ಮಾಡುವಾಗ ಏನಾಗ್ತದೆ, ನಮ್ಗೊಂದು ಆರು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕದ ಮೇಲೆ ನಾವು ಒಂದು ಅಗ್ರಿಮೆಂಟ್ ಇರ್ತದೆ, ಆ ಲೆಕ್ಕದ ನಾವು ಮಾಡಿರ್ತೀವಿ.
ಹ್ಞೂ
ಈಗ ಬೈ ಫೋರ್ ಬೈ ಸಿಕ್ಸ್ ಒಂದು ಪೇಂಟಿಂಗ್ ಫೋರ್ ಬೈ ಸಿಕ್ಸ್ ಅಂದ್ರೆ ಹುಡುಗಿದಲ್ಲ ಈ ಸೈಜ್ ಇದು.
ಹ್ಞೂ ಹ್ಞೂ ಹ್ಞೂ
ಫೋರ್ ಬೈ ಸಿಕ್ಸ್ ಅಂತಂದ್ರೆ ಎಷ್ಟಾಗ್ತದೆ ಅದು? ಆರು ನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಂಟು ಆರು ಸಾವಿರ, ಅಷ್ಟಾದ್ರೂ ವ್ಯಾಲ್ಯೂ ಅಂತ ಅರ್ಥ ಮತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಹ್ಞೂ
ಹಿಂಗೆ ಹೈಯೆಸ್ಟ್ ರೇಟ್ನಾಗ ಸೇಲ್ ಆಗಿದ್ದು ಆ ರೀತಿ ಯಾವ ಮಾಡಿಲ್ಲ.
ಇಲ್ಲ, ಆ ರೀತಿ ನಾವು ಮಾಡಿಲ್ಲ, ನಾವು ಗ್ಯಾಲರಿಗೆ ಮಾಡಿರೋದು, ಸ್ಕ್ವೇರ್ ಫೀಟ್ ಲೆಕ್ಕದಾಗೆ ಮಾಡಿವಿ.
ಓನ್ಲಿ ಸಿಕ್ಸ್ ತೌಸಂಡ್ ಲೆಕ್ಕದಾಗೆ, ಸ್ಕ್ವೇರ್ ಫೀಟ್ ಲೆಕ್ಕದಾಗೆ. ಹಾಂ ಹಾಂ ಹಾಂ. ಈಗ ಭಾಳ ಜನ ಹೇಳ್ತಾರಲ್ಲ ಸರ್, ನಮ್ಮ ಪೇಂಟಿಂಗ್ ಇಷ್ಟು ಕೋಟಿಗೆ ಹೋಯ್ತು, ಅಷ್ಟು ಕೋಟಿಗೆ ಹೋಯ್ತು, ಆ ರೀತಿ.
ಇಲ್ಲ, ಅದು ಅದು ಶೋ ಮಾಡಿದಾಗ ಅದು ಅದೇನು ನಾವು ಶೋ ಮಾಡಿಲ್ಲ, ಗ್ರೂಪ್ ಶೋ ಮಾಡಿದ್ವಿ ಅವಾಗ.
ಹಾಂ, ಶೋ ಎಷ್ಟಾಗ್ಯಾವ ಸರ್ ನೀವು? ಓಕೆ.
ಗ್ರೂಪ್ ಶೋ ಅಂತಂದ್ರೆ ನಾವು ಕಾಲೇಜ್ ವಿದ್ಯಾರ್ಥಿ ಆಗಿದ್ದಾಗ ಚೆನ್ನೈದಲ್ಲಿ ಒಂದು ಶೋ ಆಗಿತ್ತು, ಒಂದು ರಾಷ್ಟ್ರೀಯ ಕಲಾಮೇಳ ಅಂತಿತ್ತು.
ಹ್ಞೂ ಹ್ಞೂ
ಅಂದ್ರೆ ಎಲ್ಲರೂ ಸೇರಿ ಏನದ ಎಲ್ಲರೂ ತಲಾ ಎರಡೆರಡು ಪೇಂಟಿಂಗ್ ಅಂತೇಳಿ ಇದ್ದಿತ್ತು.
ಹ್ಞೂ
ಅಲ್ಲಿ ನಮ್ಮ ಒಂದೆರಡು ಪೇಂಟಿಂಗ್ ಇತ್ತು.
ಹ್ಞೂ
ನಮ್ಮ ಸ್ಟಾಲ್ನಾಗ ಏನದ ನಮ್ಮ ವಿದ್ಯಾರ್ಥಿ ಏನು ಮಿತ್ರ ಇದ್ರು ಎಲ್ಲರೂ ಎರಡೆರಡು ಪೇಂಟಿಂಗ್ ತೊಗೊಂಡು ಒಂದು ಎರಡು ಸ್ಟಾಲ್ ಬುಕ್ ಮಾಡಿದ್ವಿ.
ಹ್ಞೂ
ಅಲ್ಲಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಒಬ್ಬ ವ್ಯಕ್ತಿ ಫಾರಿನರ್ ಬಂದ ಬಂದು ಅದನ್ನ ನೋಡಿ ಇದನ್ನ ಹೊರಗೆ ನೋಡ್ಬೇಕು ಅಂತಂದ.
ಹ್ಞೂ
ಆಯ್ತಂದು ಬಿಸ್ಕೊಂಡು ಬಿಸಿಲಿಗೆ ಇಟ್ವಿ, ನೋಡಿ ಎಷ್ಟು ಅಂತಂದ.
ಹ್ಞೂ
ಅವಾಗ ಐದು ಸಾವಿರ ರೂಪಾಯಿ ಅಂತಂದು ಒಂದು ಪೇಂಟಿಂಗ್, ಸಣ್ಣ ಪೇಂಟಿಂಗ್ ಅದು.
Right sir.
ಐದು ಸಾವಿರ ಅಂದ್ರೆ ಈಗ ಒಂದು ಐವತ್ತು ಸಾವಿರ ಇದ್ದಂಗೆ ಲೆಕ್ಕ ಈಗ ಅದು.
ಹ್ಞೂ ಹ್ಞೂ Right sir.
ನಾನು ಹೇಳೋದು ತೊಂಬತ್ತೊಂದು, ನೈನ್ಟೀನ್ ನೈನ್ಟಿ ಒಂದಾಗ. ಆಮೇಲೆ ಅವ್ನು ಐದು ಸಾವಿರ ರೂಪಾಯಿ ಎಣಸ್ ಕೈಯೇ ಕೊಟ್ಟೆ, ಕೊಟ್ಟೆ ಏನಾದ್ರು ಪ್ಯಾಕ್ ಮಾಡ್ರಿ ಅಂತ ಹೇಳ್ಬಿಟ್ಟೆ ಅವನು.
ಓಕೆ.
ಮತ್ತು ಅದು ಫಸ್ಟ್ ಪೇಂಟಿಂಗ್ ನನ್ನ ಸೇಲ್ ಆಗಿದ್ದು.
ಹ್ಞೂ
ಇನ್ನೊಂದು ಉಳಿತು, ಇನ್ನೊಂದ್ರೆ ಇನ್ನೊಬ್ರು ಬಂದು ಹಿಂಗೆ ತೊಗೊಂಡು ಹೋದ್ರು, ಹಿಂಗೆ ಆಗಿದ್ದು.
ರೈಟ್ ಸರ್.
ಅದಾದ್ಮೇಲೆ ನಾ ಕಮಿಷನ್ ವರ್ಕೇ ಮಾಡ್ತಿರೋದ್ರಿಂದ ಎಲ್ಲಿ ಶೋಗಳು ಮಾಡಿಲ್ಲ ನಾನು.
ಹ್ಞೂ
ಹ್ಞೂ ಹಿಂಗಾಗಿ ಯಾರೂ ಪರಿಚಯನೇ ಇಲ್ಲ ನಮ್ಗೆ, ನಮಗೆ ನಾವು ಯಾರಿಗೆ ಪರಿಚಯ ಇಲ್ಲ ನಂಗೆ.
ಓಹೋ ಹೋ.
ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇದು ಇದು ಮಾಡ್ಲಿಕ್ಕೆ.
ಓಕೆ ಓಕೆ ಸರ್. ಹ್ಞೂ ಹ್ಞೂ
ನಿಮಗೆ ಇನ್ನೊಂದು ಇದು ಕಂಪ್ಲೀಟ್ ಆಗಿಲ್ಲ, ಆರ್ಡ್ರಿ ಅವ್ರು ಇವೆಲ್ಲ ಕಳಿಸ್ಬೇಕು.
ಇವೆಲ್ಲ ಆರ್ಡರ್ ಇದ್ದೀವಿ ಸರ್ ಇವು.
ಇದು ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಾಗಿತ್ತು.
ಓಹೋ ಹೋ ಹೋ.
ಇದು ನಮ್ಮ ಚಿತ್ತಾಪುರ ಕಣಿ, ಇದು ಕಣಿ, ಇದು ಕಣಿದ ಫೋಟೋಗ್ರಫಿ ಇದು.
ಚಿತ್ತಾಪುರ ಖಣಿ ರೀ. ಓಕೆ.
ಇವೇನು ಮನೆ ಕಟ್ತಾರಲ್ಲ ಇಲ್ಲಿ ನಮ್ಮಲ್ಲಿ, ಇಲ್ಲಿಂದ ಕಲ್ಲು ಬರ್ತಾವ.
ಹಾಂ ಸರ್. ಹೋ ಹೋ ಹೋ.
ಇಲ್ಲಿಂದ ಕಲ್ಲು ತಂದೆ ನಾವೇನದು ಈ ಕಣಿದ ಕಲ್ಲು ತಂದೆ ಮನೆ ಕಟ್ಟೋದು.
ಈ ಖಣಗಿ ಟೈಪ್.
ಇದು ಕಣಿನೇ ಇದು. ಅದಕ್ಕೆ ನಾವೇನ್ ಮಾಡಿದೇವು ಅಂತಂದ್ರೆ ಅಲ್ಲಿಂದ ಕಲ್ಲು ತಂದು ಮನೆ ಕಟ್ಟೋದಕ್ಕಿಂತ ಇಲ್ಲಿ ಬಾಗಿಲು ಕಿಟಕಿ ಒಯ್ದು ಕಣಿಗೆ ಹೆಚ್ಚು ನೋಡೋಣ ಅಂತ ಮಾಡಿದ್ದು ಪ್ರಯೋಗ ಇದು.
ಓ, ಇದು ನೀವು ಮಾಡಿದ ಪ್ರಯೋಗ ರೀ. ಬಟ್ ಅದು ರಿಯಲ್ ಅಲ್ಲಿ ಇಲ್ಲ ಸರ್ ಹಂಗ.
ಅಲ್ಲಿಲ್ಲ
ನೀವೇ ಕೂಡ್ಸಿರಿ ಅದಕ್ಕೆ.
ಈ ಬಾಗಿಲು ಕಿಟಕಿ ಇದ್ರ ಆರ್ಕಿಟೆಕ್ಚರ್ ಏನವಲ್ಲ, ಆ ಪಾರ್ಟ್ಸ್ ಅನ್ನು ಒಯ್ದು ಅದಕ್ಕೆ ಹಚ್ಚಿ ನೋಡಿದ್ರೆ ಹೆಂಗಿರುತ್ತೆ ಅಂತ ಮಾಡಿದ್ದು.
ರೈಟ್ ಸರ್. ಈ ಪುಟ್ಟರಾಜ್ ಗವಾಯಿಗಳದ್ದು ಕಂಪ್ಲೀಟ್ ಆಗಿ ಇದು ನೋಡಿದೇವೆ ಸರ್ ಭಾಳ ಕಡೆ.
ಇದು ಎರಡ್ ಸಾವಿರ ಹನ್ನೊಂದರಾಗ ಮಾಡಿದ್ದು ಇದು.
ಓಕೆ ಸರ್, ಬಾ ಭಾಳ ರಿಯಲಿಸ್ಟಿಕ್ ಅದ್ರಿ ಅದು. ಎಷ್ಟು ಟೈಮ್ ತೊಗೊಂಡು ಸರ್ ಇದು?
ಇದು ಒಂದು ಎಂಟು ದಿವಸ ಮಾಡಿರ್ಬೇಕು ಅಂತ ಮಾಡಿ.
ಹಾಂ ಸರ್, ಇಷ್ಟು ಅಕ್ಯುರೇಟ್ ರೀ.
ಇದು ಆಯಿಲ್ ಮೀಡಿಯನ್ ಹೆಂಗ್ರಿ, ಇದು ಹಿಂಗೆ ಫಟಾಫಟ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ.
ಹಾ ಹಾ ಸರ್.
ರಿಯಲಿಸ್ಟಿಕ್ ಬರೋದಾಗ ಟೈಮ್ ತಗೋತದ, ಒಣಗಬೇಕು, ಒಣಗಿದ ಮೇಲೆ ಮತ್ತೊಂದು ಲೇಯರ್ ಮಾಡ್ಬೇಕು, ಮತ್ತೆ ಡಿಟೇಲ್ ಮಾಡ್ಬೇಕು.
ಓಕೆ. ಹ್ಮ್ ಹ್ಮ್
ಹಿಂಗೆ ಒಂದೇ ಸರ್ತಿಗೆ ರಿಸಲ್ಟ್ ಬರಂಗಿಲ್ಲ ಇದು.
ಈಗ ಹಾ ಸರ್.
ಅಂತ ಅವಾರ್ಡ್ ಬಂತು ಒಂದು ಮೂನ್ ಲೈಟ್ ಅಂತ.
ಹಾ, ಈಗ ಅಂತಾರಾಷ್ಟ್ರೀಯ ಮಟ್ಟದ ಯಾವ್ದು ಸರ್ ಹೇಳಿದ್ರಿ?
ಇಲ್ಲ, ಅದು ರಾಷ್ಟ್ರ ಮಟ್ಟದ್ದೇ.
ಹಾ.
ದಿಲ್ಲಿ ಅವಂತಿಕ ಅಂತೇಳಿ ಒಂದು ಸಂಸ್ಥೆ ಕೊಡ ಮಾಡ್ತದ ಅದು.
ಹ್ಮ್ ಹ್ಮ್
ಜ್ಞಾನಯಾಗ ಸಮ್ಮಾನ ಅಂತಕ್ಕಂಥ ಒಂದು ಅವಾರ್ಡ್ ಅದು.
ಓಕೆ.
ಅದು ಗುರುತಿಸ ಅದು ಕೊಟ್ಟರು.
ಹ್ಮ್
ಆಮೇಲೆ ನಾವು ಕಾಲೇಜಲ್ಲಿ ಇರುವಾಗಲೇ ಜ್ಞಾನದಾಸೋಹ ಅಂತೇಳಿ ಶರಣಬಸಪ್ಪ ಒಂದು ದೊಡ್ಡ ಪ್ರಶಸ್ತಿ ಕೊಟ್ಟಿದ್ರು ಅವಾಗ ನಮಗೆ.
ಓಕೆ.
ಅವಾಗ ಅಲ್ಲಿ ಕಾಲೇಜಲ್ಲಿ ಲೆಕ್ಚರರ್ಗಳು, ಪ್ರೊಫೆಸರ್ಗಳಿಗೆ ಏನಾರ ಪಿ ಎಚ್ ಡಿ ಮಾಡಿದ್ರೆ ಅಥವಾ ಹೊಸ ಪುಸ್ತಕ ಬರ್ತಾರೆ, ಏನಾರ ಸಂಶೋಧನೆ ಮಾಡಿದ್ರೆ ಕೊಡ್ತಿದ್ರು.
ಹ್ಮ್ ಹ್ಮ್
ಅಂತ ಕಾಲಕ್ಕೆ ನಾನು ವಿದ್ಯಾರ್ಥಿ ಇದ್ದಾಗ, ನಾನೇ ವಿದ್ಯಾರ್ಥಿ ಇದ್ದಾಗ ಅವಾರ್ಡ್ ತೊಗೊಂಡದ್ದು ಅದು. ಅದು ಪ್ರಶಸ್ತಿ ಅವಾಗ ಕೊಟ್ಟರು ಅವಾಗ.
ಓಹೋ ಹೋ.
ಅದಾದ್ಮೇಲೆ ರಾಷ್ಟ್ರಮಟ್ಟದ ಸಾಕಷ್ಟು. ಆಮೇಲೆ ನಾವು ಒಬ್ಬ ಶಿಕ್ಷಕ ಆಗಿರುವಾಗ ಶಿಕ್ಷಕ ಆಗಿರುವಾಗಲೂ ಸಾಕಷ್ಟು ಆದರ್ಶ ಶಿಕ್ಷಕ, ಐಡಿಯಲ್ ಟೀಚರು, ಬೆಸ್ಟ್ ಟೀಚರು, ಆಮೇಲೆ ಉತ್ತಮ ಪ ಮಾರ್ಗದರ್ಶಕ ಶಿಕ್ಷಕ, ಇಂಥವು ಸುಮಾರು ಒಂದು ಐವತ್ತು ಮೇಲೆ ಇರವ ಅವಾರ್ಡ್ಗಳು.
ಯಾವ್ಯಾವ ಸರ್? ಹ್ಮ್ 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 ರೈಟ್ ಸರ್.
ಹ್ಮ್ ಪ್ರತಿ ವರ್ಷ ಒಂದು ಮೂರು ನಾಲ್ಕು ಅವಾರ್ಡ್ ಇರೋದೇ ಅದು ಅವಾಗ. ಆ ವೃತ್ತಿ ಜೀವನದಲ್ಲಿ ಬಂದಿರೋದು ಅದು.
ಅಷ್ಟೇ ಅಷ್ಟೇ ಸರ್.
ಹ್ಮ್ ಅಂತ ಅವಾರ್ಡ್ಗಳು ಸಾಕಷ್ಟು.
ಒಬ್ಬ ಕಾಲೇಜಿದ್ದ ನಮ್ಮ
ಹೌದು, ಹೇಳಿದ್ರಲ್ಲ.
ಹಾ,
ರೈಟ್ ಸರ್. ಇದು ಇದು ಲಘು ಪ್ರಬಂಧ.
ಇದೊಂದು ಲಘು ಪ್ರಬಂಧ ಮಾಡೋದು ಗುಲ್ಬರ್ಗ ಯೂನಿವರ್ಸಿಟಿಯಿಂದ
ಹಾ ಸರ್.
ಎಂ ಉಮೇಶ್ ಬಾಬು ಜೀವನ ಮತ್ತು ಕಲಾಕೃತಿಗಳು ಒಂದು ಅಧ್ಯಯನ ಅಂತೇಳಿ ಅವರು ಪುನೀತ್ ಕುಮಾರ್ ಅಂತಕ್ಕಂಥವ್ರು ಅದನ್ನ ಮಾಸ್ಟರ್ಸ್ ಮಾಡುವಾಗ ಇದನ್ನ ನಮ್ಮ ಎಲ್ಲ ಸಂಶೋಧನೆ ಮಾಡಿ ಇದು ಮೊದಲು ಇದು ಮಾಸ್ಟರ್ಸ್ ಎಂ ಫಿಲ್ ಮಾಡುವಾಗ ಈಗ ಅದೊಂದು ಪದ್ಧತಿ ಇದೆ, ಒಂದು ಸಂಶೋಧನಾ ಕೃತಿಯನ್ನು ಹೊರಗೆ ತರ್ಬೇಕಂತಕ್ಕಂಥದ್ದು.
ಓಕೆ. ಹ್ಮ್ ಓಕೆ. ಹಾ. ಓಕೆ. ಹಾ. ಓಕೆ ಓಕೆ.
ಅವಾಗ ನಮ್ಮ ಕೃತಿಗಳ ಮೇಲೆ ಮಾಡ್ತೀನಿ ಅಂತ ಬಂದಿದ್ರು. ಅವಾಗ ಬಹಳಷ್ಟು ಕವರ್ ಮಾಡ್ಯಾರ ಅವರು.
ಹಾ ಸರ್.
ನಾವು ಬಹಳ ನನಗೆ ಖುಷಿ ಆಗ್ಯದ, ಅನೇಕ ವಿಷಯಗಳನ್ನು ಕವರ್ ಮಾಡ್ಯಾರ.
ಹ್ಮ್
ನಮ್ಮ ಕಲಾಕೃತಿ ಇವು ಬನಾರಸ್ ಸೀರೆ ಹೇಳಿದ್ನಲ್ಲ ಇವೆಲ್ಲ, ಇದು ನಮ್ಮ ಕ್ರಿಯೇಟಿವ್ ಪೇಂಟಿಂಗ್.
ಹ್ಮ್
ಇದು ಇದು ನೀವು ಹೇಳಿದ್ದು.
ಇದು ನಾವು ಹೇಳಿದ್ದು ಸರ್.
ಹಾಂ, ಮೊದಲು ಇದು ಸ್ಟಾರ್ಟ್ ಆಗಿದ್ದು ಈ ರೀತಿಯಿಂದ ಈ ಮನೆಗಳದು.
ಹ್ಮ್ ಹ್ಮ್
ಆಮೇಲೆ
ಇವೆಲ್ಲ ಕಳೆದು ಹೋದ ನೆನಪುಗಳ್ರಿ ಇವು ನಿಮ್ಮಲ್ಲಿ ಎಲ್ಲಿ ಇವು?
ಹಾ ಹೌದೌದು. ಅಂದ್ರೆ ಏನು, ಇದು ಬರೇ ಮನೆಗಳು ಮಾಡಿದ್ರೆ ಇದಕ್ಕೊಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗ್ಬೇಕಲ್ಲ, ಅವಾಗ ಇವು ಮಂಗಗಳು ಹಾಕ್ತಿದ್ದೆ ನಾನು.
Yes sir, yes sir. ಹ್ಮ್
ಈ ಮಂಗಗಳು ತಗೊಂಡು ಬಹುಶಃ ಒಂದು ಫಸ್ಟ್ ಪೇಂಟಿಂಗ್ದಾಗ ಒಂದು ಎಪ್ಪತ್ಮೂರು ಮಂಗಗಳು ಬಿದ್ದಿತ್ತು ಅದು.
ಹ್ಮ್
ಅದು ನ್ಯಾಷನಲ್ ಲೆವೆಲ್ ಅವಾರ್ಡ್ ಆಯ್ತು ಅದಕ್ಕೆ, ಆ ಪೇಂಟಿಂಗಿಗೆ.
ಎಪ್ಪತ್ಮೂರು ಮಂಗ ಅಂದ್ರೆ ಸರ್ ಅದ್ರೊಳಗೆ?
ಇವೇ ನಾವು ಆ ಪೇಂಟಿಂಗ್ದಾಗ ಇದ್ದೆವು ಕೊನೆಗೆ ಎಣಿಸಿದಾಗ.
ಓಕೆ ಓಕೆ. ಹಾ, ನೀವು ಮಾಡ್ಕೊತ ಹೋಗಿರಿ ಅಷ್ಟೇ.
ಸೊ ಅದು ಅದು ಅದಕ್ಕೆ ನ್ಯಾಷನಲ್ ಲೆವೆಲ್ ಅವಾರ್ಡ್ ಆಗಿತ್ತು ಅವಾಗ ಅದು.
ಹ್ಮ್
ಹಾಂ, ಇದು ಬೀದರ್ ಯೂನಿವರ್ಸಿಟಿಯಲ್ಲಿ ಪಶು ಸಂಗೋಪನೆ ಜೊತೆ ಕೃಷಿ ಇಲ್ಲವೇ ಖುದ್ ಖುಷಿ ಅಂತ ಒಂದು ಟಾಪಿಕ್ ಇತ್ತು ಅದು.
ಹ್ಮ್ ಓಹೋ, ರೈತ ಆತ್ಮಹತ್ಯೆ ಸಂಬಂಧಪಟ್ಟಂಗೆ.
ಹಾ, ಈ ವೆಟರ್ನರಿ ಯೂನಿವರ್ಸಿಟಿಯಲ್ಲಿ ಅವಾಗ ಇದನ್ನು ಮಾಡಿದ್ದೆ ನಾನು.
ರೈಟ್ ಸರ್.
ಇದು ಅವಾಗ ರೈತರ ಆತ್ಮಹತ್ಯೆ ಒಂದು ಸಿ ಒಂದು ಸರಣಿನೇ ನಡೆದಿತ್ತು ಅದು.
ಹ್ಮ್ ಹೌದು ಸರ್, ಹೌದು ಸರ್.
ಅವಾಗ ಇದು ತಗೊಂಡು ಮಾಡಿದೆ. ಮಾಡಿದಾಗ ಇದು ಅಲ್ಲಿ ಕಲೆಕ್ಟರ್ ಅವರು ಇದ್ರು, ಅವ್ರು ಅವ್ರು ತಮ್ಮ ಆಫೀಸಿಗೆ ತೊಗೊಂಡು ಹೋದ್ರು ಇದನ್ನ ಪೇಂಟಿಂಗ್.
ರೈಟ್ ಸರ್.
ಆಮೇಲೆ ಇವರೆಲ್ಲ ಎಸ್ ಎಂ ಪಂಡಿತರ ಜೊತೆಗೆ ನಮ್ಗೆ ಕಾಲೇಜ್ ಓದುವಾಗ ಅವ್ರ ಮನೆಗೆ ಹೋಗಿದ್ದು, ಭೇಟಿಯಾಗಿದ್ದು, ಇದು ಒಂದು ಸೌಭಾಗ್ಯನೇ ಇದು.
ಹ್ಮ್ ಓ Right sir.
ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು.
ಆಮೇಲೆ ಇವ್ರು ನಮ್ಮ ಗುರುಗಳು ಜೆ ಎಸ್ ಖಂಡೇರಾವ್ ಅವ್ರ ಧರ್ಮಪತ್ನಿ.
ಓಕೆ right sir. ಹ್ಮ್
ನಾವು ಇವರು ವಿಜಯ ಸಿಂಧೂರ್ ಅಂತೇಳಿ ನ್ಯಾಷನಲ್ ಅವಾರ್ಡ್ ಇತ್ತೀಚೆಗೆ ಅವ್ರ ಕಾಲ ಆದ್ರು ಅವರು.
ಓಕೆ ಸರ್.
ಅವ್ರ ಜೊತೆ ಚಿತ್ರಕಲಾ ಪರಿಷತ್ತಲ್ಲಿ ಒಂದು ಭೇಟಿಯಾದಾಗ ಒಂದು ವೇದಿಕೆಯನ್ನು ಗಿರೀಶ್ ಕಾರ್ನಾಡ್ ಅವರು ಜೊತೆ ಹಂಚ್ಕೊಂಡಿದ್ವಿ ನಾವು ಬೆಂಗಳೂರಲ್ಲಿ.
ಹ್ಮ್ ಓಕೆ
ಆ, ಗಿರೀಶ್ ಕಾರ್ನಾಡ್ ಅವರು, ಆಮೇಲೆ ವಾಸುದೇವ್ ಅಂತೇಳಿ ಇವರು ದೊಡ್ಡ ಕಲಾವಿದರು, ಅವ್ರ ಜೊತೆಗೆ ನಾವು ಇದ್ವಿ.
ಹೌದು ಸರ್.
ಇವರು ಜಯಮಾಲಾ ಅವರು ಒಂದು ಕಾರ್ಯಕ್ರಮದಲ್ಲಿ ಇವರು ಸಿಕ್ಕಿದ್ರು.
Right sir.
ಇವರೆಲ್ಲ ಕಲಾವಿದರ ಜೊತೆಗೆ ಇದು ಮಾಡ್ಕೊಂಡಿರ್ತಕ್ಕಂಥ.
Right sir. Okay.